ಹೆಲೋ ಪೀಪಲ್, ಹೇಗಿದ್ದೀರಾ? ಹಾಗೆ ಇದು ನನ್ನ ಹೊಸ ವಿಡಿಯೋ. ವಿಡಿಯೋ ಮಾಡಿ ತುಂಬ ದಿವಸ ಆಗಿತ್ತು, ಆದರೆ ನಾನು ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ, ಯಾಕಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಕ್ಲಿಪ್ಸ್ ಎಲ್ಲನೂ ತೊಗೊಂಡಿಟ್ಕೊಂಡಿದ್ದೆ, ಹಾಗಾಗಿ ಈಗ ನಾನು ಎಡಿಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಹಾಗೆ ವಿಡಿಯೋನ ಫುಲ್ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ತುಂಬ ಚೆನ್ನಾಗಿದೆ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ದೇವ್ರ ಮನೆ ಪೂಜೆ ಹೇಗೆ ಅಂದರೆ ಮಕ್ಕಳೆಲ್ಲ ಊರಿಗೆ ಹೋಗಿದ್ರು, ರಜೆ ಟೈಮ್ ಅಲ್ವಾ, ಸೊ ಹಾಗಾಗಿ ಈ ರೀತಿ ಆಗಿದೆ. ಇದು ಈ ರೀತಿ ಏನಕ್ಕಪ್ಪ ಆಗಿದೆ ಅಂದರೆ ಹಸ್ಬೆಂಡ್ ಪೂಜೆ ಮಾಡೋದ್ರಿಂದ ಈ ರೀತಿ ಮಾಡಿಟ್ಟಿದ್ದಾರೆ. ಅಂದರೆ ನಮ್ಮದು ಮಂತ್ಲಿ ಸೈಕಲ್ ಇರುತ್ತಲ್ವ, ಹಾಗಾಗಿ ಲೇಡೀಸ್ದು ಎಲ್ಲ ಮುಗ್ದಿತ್ತು. ಇವಾಗ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರಾತ್ರಿಯೇ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದಕ್ಕೆ ದೇವ್ರ ಮನೇನ ಮಾಡ್ತಾಯಿದ್ದೀನಿ. ಯಾಕಂದರೆ ನಾಳೆ ಹುಣ್ಣಿಮೆ ಇದೆ ಬೆಳಗ್ಗೆ, ಹಾಗಾಗಿ ಇವಾಗಲೇ ಕ್ಲೀನ್ ಮಾಡಿ ದೇವರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡ್ರೆ ಬೆಳಗ್ಗೆ ಪೂಜೆ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನೋಡ್ತಾ ಇರ್ಬೋದು. ಇವಾಗೆಲ್ಲ ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಟಿದ್ದೀನಿ. ಈಗ ನಾಳೆ ಬೆಳಗ್ಗೆಗೆ ಪೂಜೆ ಮಾಡ್ಕೋಬೇಕು, ಹಾಗಾಗಿ ಇವಾಗೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮದು ದೇವ್ರ ಮನೆ ನೋಡ್ತಾ ಇರ್ಬೋದು, ತುಂಬ ಚಿಕ್ಕದು ಆದ್ರೂ ಪರವಾಗಿಲ್ಲ, ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ಚೆನ್ನಾಗಿ ಇದೆ. ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೈಟ್ ಟೈಮು ನೋಡ್ತಾ ಇರ್ಬೋದು, ಇದು ಬೆಂಗಳೂರಲ್ಲಿ ಅಂದರೆ ಇವತ್ತು ಹುಣ್ಣಿಮೆ ಇತ್ತಲ್ವ, ಸೊ ಹುಣ್ಣಿಮೆ ದಿನದ ವಿಡಿಯೋ ಇದು. ಹುಣ್ಣಿಮೆ ದಿನ ನಾನು ಮೇಲ್ಗಡೆ ಬಟ್ಟೆ ಒಣಗಾಕೋದಕ್ಕೆ ಅಂತ ಬಂದಿದ್ದೆ. ಹಾಗಾಗಿ ತಣ್ಣಗೆ ಗಾಳಿ ಕೂಡ ಬೀಸ್ತಿತ್ತು ಈ ಸೆಕೆನಲ್ಲಿ. ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ, ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ವಾತಾವರಣ ಅಂತ ಹೇಳ್ಬಿಟ್ಟು. ಹುಣ್ಣಿಮೆ ಆಗಿದ್ದರಿಂದ ಒಂಥರ ಚೆನ್ನಾಗಿರುತ್ತೆ, ಅಂದರೆ ಚಂದ್ರನ ನೋಡೋದಕ್ಕೆ ಎಷ್ಟೊತ್ತು ನೋಡ್ತಾಯಿದ್ರು ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನನಗೂ ಅಷ್ಟೇ, ಹಾಗಾಗಿ ನೋಡ್ಕೊಂಡು ನಿಂತಿದ್ದೆ. ಇದು ಎಲೆಕ್ಷನ್ನಿನ ದಿವಸ, ಎಲೆಕ್ಷನ್ ಆಗಿ ಇದೇನಪ್ಪ ಒಂದು ತಿಂಗಳಾದ್ಮೇಲೆ ವಿಡಿಯೋ ಶೇರ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ. ಅದೇ ಹೇಳಿದ್ನಲ್ಲ, ಒಂದು ತಿಂಗಳಿಂದ ವಿಡಿಯೋ ಹಾಕೋದಕ್ಕೆ ಮನಸ್ಸಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಇದು ಮಾಡ್ತಾ ಇರಲಿಲ್ಲ. ಎಲೆಕ್ಷನ್ ಡ್ಯೂಟಿಗೆ ಬಸ್ಗಳೆಲ್ಲ ಹೋಗಿದ್ರಿಂದ BMTC ಬಸ್ಗಳನ್ನೇ ಹಾಕಿದ್ರು. ನಾವು ಕೂಡ ಊರಿಗೆ ಅಂತ ಹೇಳ್ಬಿಟ್ಟು ಬರ್ತಾಯಿದ್ವಿ. ಸೊ ನೋಡ್ತಾ ಇರ್ಬೋದು, ಒಂದೇ ಒಂದಿದೆ ಕೆಂಪು ಬಸ್ಸು, ಇನ್ನು ಮಿಕ್ಕಿದವೆಲ್ಲ ನೀಲಿ ಬಸ್ಸು, ಗ್ರೀನ್ ಬಸ್ಸು, ಇವೆಲ್ಲ ಬೆಂಗಳೂರಲ್ಲಿ ಓಡಾಡೋ ಅಂದರೆ ಸಿಟಿ ಬಸ್ಸು. ಸೊ ಅದನ್ನೇ ಇವತ್ತು ಹಳ್ಳಿಗಳ್ಗೆ ಹಾಕಿದ್ದಾರೆ. ನನ್ನ ಅದೃಷ್ಟಕ್ಕೆ ಸೀಟ್ ಸಿಕ್ತು. ಸೀಟ್ ಸಿಕ್ಕಿ ಊರಿಗೆ ಬಂದಿದ್ದೆ ಓಟ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಊರಲ್ಲಿ ಹಸ್ಬೆಂಡ್ ಊರಲ್ಲಿ ಹಬ್ಬ ಕೂಡ ಇತ್ತು. ಹಸ್ಬೆಂಡ್ ಊರಲ್ಲೇ ಇದೆ ನಂದು ವೋಟ್ರ್ ID. ಅಮ್ಮ ಮನೆಗೆ ಬರ್ತಾಯಿದ್ದೀನಿ. ಫಸ್ಟು ಅಮ್ಮ ಮನೆಗೆ ಹೋಗಿ ಆಮೇಲೆ ಹಂಗೆ ಹಸ್ಬೆಂಡ್ ಮನೆಗೆ ಹೋಗಬೇಕು. ಯಾಕಂದರೆ ಅಮ್ಮ ಮನೇಲಿ ಮಕ್ಕಳಿದ್ದಾರೆ, ಅವ್ರನ್ನೂ ಕೂಡ ಕರ್ಕೊಂಡು ಹೋಗಬೇಕು.
ಹಾಗೆ ಊರಿಗೆ ಬಂದು ಇಲ್ಲಿ ಇಳ್ಕೊಂಡೆ. ನಮ್ಮೂರು ಅಂತಂದರೆ ಇದು ಊರಿಂದ ಮತ್ತೆ ಅಂದರೆ ಬಸ್ ಇಲ್ಲಿಯೇ ಸ್ಟಾಪ್ ಕೊಡುತ್ತೆ. ಇಲ್ಲಿಂದ ಮತ್ತೆ ನಮ್ಮೂರಿಗೆ ಒಂದು 7-8 ಕಿಲೋಮೀಟ್ರ್ ಇದೆ. ಅಲ್ಲಿಗೆ ಬರೋದಕ್ಕೆ ಯಾವುದು ವೆಹಿಕಲ್ಸ್ ಇರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ. ನನ್ನ ತಮ್ಮನ ಬರೋಕ್ಕೆ ಹೇಳಿದ್ದೆ, ಹಾಗೆ ನನ್ನ ತಮ್ಮ ಬಂದಿದ್ದ. ಸೊ ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ಪೂಜೆ ಸಾಮಾನೆಲ್ಲ ದೇವ್ರು ಮಾಡಬೇಕಿತ್ತು ನಾನು, ಹಾಗಾಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದೆ. ಅಮ್ಮನ ಮನೆಗೆ ಬಂದು ಮಕ್ಕಳನ್ನ ರೆಡಿಯಾಗಿ ಕೇಳಿ ಸ್ನಾನ ಮಾಡಿ ಅವ್ರನ್ನ ಕರ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಅಂದರೆ ಹಸ್ಬೆಂಡ್ ಮನೆ ದೇವರು ಅಂದರೆ ಗ್ರಾಮ ದೇವತೆ, ಅದು ಹಬ್ಬ ಕೂಡ ಇದೆ. ಹಾಗಾಗಿ ನಾನು ಮಕ್ಕಳು ಹೋಗ್ತಾಯಿದ್ದೀವಿ. ನನ್ನ ಜೊತೆ ಇರೋದು ನನ್ನ ತಂಗಿ ಮಗ, ಹಾಗೆ ನನ್ನ ಚಿಕ್ಕ ಮಗಳು, ನನ್ನ ದೊಡ್ಡ ಮಗಳು, 3 ಜನ ಹೋಗ್ತಾಯಿದ್ವಿ. ಇಲ್ಲಿ ಮಾಸ್ತಮ್ಮ ಅಂತಾರಲ್ಲ, ಮಾಸ್ತಮ್ಮನ ಗುಡಿ ಇದೆ. ಸಾರಿ, ಇದು ಶಿವನ ಗುಡಿ ಅಂತಂದರೆ ಈಶ್ವರ ಸ್ವಾಮಿ ಗುಡಿ ಅಂತಾರೆ. ಸೊ ಅದು ಕೆರೆ ಹತ್ತಿರ ಇದೆ, ಇದು ನಮ್ಮೂರ ಕೆರೆ. ಅಲ್ಲಿ ಹಂಗೆ ರೋಡಲ್ಲೇ ಕೈ ಮುಕ್ಕೊಂಡು ಅಲ್ಲಿವರೆಗೂ ಹೋಗಲಿಲ್ಲ. ಸೊ ರೋಡಲ್ಲೇ ಕೈ ಮುಕ್ಕೊಂಡು ಹೋಗ್ತಾಯಿದ್ವಿ. ನಮ್ಮ ಅಮ್ಮ ಮನೆಯಿಂದ ಹಸ್ಬೆಂಡ್ ಊರು 1.5 ಕಿಲೋಮೀಟ್ರು. ಹಾಗೆ ಹಸ್ಬೆಂಡ್ ಮನೆಯಿಂದ ಊರಿಂದ ಹೊರಗಡೆ ಇರೋದು ದೇವಸ್ಥಾನ, ಅಲ್ಲಿಗೆ 1.5 ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂಡು ಹೋಗೋದಕ್ಕೆ. ಹಾಗೆ ಇಲ್ಲಿ ಮಾಸ್ತಮ್ಮನ ಗುಡಿ ಅಂತ ಇದೆ. ಸೊ ಅಲ್ಲಿಗೂ ಹೋಗಿ ಹಂಗೆ ಆಚೆನೇ ಕೈ ಮುಕ್ಕೊಂಬಂದ್ವಿ. ಯಾಕಂತಂದರೆ ಅದು ಬಾಗಿಲು ಹಾಕಿತ್ತು, ಹಾಗಾಗಿ ಅಂದರೆ ಗೇಟು, ಬಟ್ ಕಾಣಿಸ್ತಾ ಇತ್ತು ಒಳಗಡೆ ಎಲ್ಲವ. ಹಾಗಾಗಿ ನಾನು ಹಾಗೆ ಕೈ ಮುಕ್ಕೊಂಡು ಬಂದೆ. ಈ ಮಾಸ್ತಮ್ಮನ ಗುಡೀಲಿ ನಮ್ಮ ಕಡೆ ಮದುವೆಗೆ ಮುಂಚೆ ಒಡವೆ ಬಟ್ಟೆಗಳೆಲ್ಲ ತಂದು ಇಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡೋಗಿ ಮದುವೆಗಳನ್ನ ಮಾಡೋದು, ಹಾಗೆ ದೇವರೆಲ್ಲ ಉಣ್ಸೋದು ಅಂತ ಎಲ್ಲ ಮಾಡ್ತಾರೆ. ಸೊ ಅದು ಮಾಡೋದಕ್ಕೆ ಮುಂಚೆ ಈ ಮಾಸ್ತಮ್ಮಂಗೆ ಮದುವೆಗೆ ತಂದಿರ್ತಕ್ಕಂಥ ಬಟ್ಟೆ ಒಡವೆ ಎಲ್ಲ ಇಟ್ಟು ಪೂಜೆ ಮಾಡಿ ತೊಗೊಂಡೋಗೋದು. ಹಾಗಾಗಿ ಹಾಗೆ ಒಂದು ಕ್ಲಿಪ್ ತಗೊಂಡ್ವಿ. ಇದೇ ನಮ್ಮ ಯಜಮಾನ್ರ ಮನೆ ದೇವಸ್ಥಾನ, ಅಂದರೆ ಮನೆ ದೇವರು ಅಂದರೆ ಗ್ರಾಮ ದೇವತೆ ಕೆಂಪಮ್ಮ ದೇವಿ. ಈಗ ಒಂದು ವರ್ಷದ ಹಿಂದೆ ಹೊಸ ದೇವಸ್ಥಾನ ಕಟ್ಟಿರೋದು. ಹಾಗೆ ಇಲ್ಲಿ ಚೌಟ್ರಿ ಕೂಡ ಇದೆ. ತುಂಬ ವಿಶಾಲವಾಗಿ ದೊಡ್ಡದಾಗಿ ಇದೆ ಜಾಗ, ಸುತ್ತಮುತ್ತವ ನೋಡ್ತಾ ಇರ್ಬೋದು ನೀವು. ಹಾಗೆ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ರಿಂದ ಕಾಲು ಸುಡ್ತಾ ಇದ್ದೋ. ನಾವು ಕೂಡ ಪೂಜೆಗೆ ಹೋದ್ವಿ. ಹಾಗೆ ಇನ್ನೂ ಅಮ್ಮನಿಗೆ ಅಲಂಕಾರ ಮಾಡಿಲ್ಲ ಇವತ್ತು. ಇವತ್ತು ಶುಕ್ರವಾರ ಆಗಿದ್ದರಿಂದ ಈ ಎಲ್ಲ ಪೂಜೆಗೆ ಜನಗಳು ಬರ್ತಾಯಿದ್ರು. ಸಂಜೆಗೆ ಹೊತ್ತಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಇದು ಬೆಳಗ್ಗೆ ಆಗಿದ್ದರಿಂದ ಅಂದರೆ ಮಧ್ಯಾಹ್ನ ಅಂತಲೇ ಹೇಳ್ಬೋದು, ನಾವು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿದ್ದರಿಂದ ಎಲ್ಲ ಪೂಜೆಗೆ ಸಿಂಪಲ್ಲಾಗಿ ಪೂಜೆ ಮಾಡಿದರು. ನಮ್ಮ ಕಡೆ ಊರಹಬ್ಬ ನಡೆಯೋದು ನೈಟ್ ಟೈಮು, ಹಾಗಾಗಿ ನೈಟು ಸಂಜೆ ಟೈಮಿಗೆ ತುಂಬ ಚೆನ್ನಾಗಿ ಅಮ್ಮನಿಗೆ ಅಲಂಕಾರ ಮಾಡ್ತಾರೆ. ಇದೇ ಕೆಂಪಮ್ಮ ದೇವಿ, ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು, ನಮ್ಮನ್ನು ಕಾಯ್ತಕ್ಕಂಥ ಅಮ್ಮ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಊರಲ್ಲೂ ಜಾಸ್ತಿ ಕೆಂಪಮ್ಮ ದೇವಿ ಅಂತ ಇದೆ, ಹಳ್ಳಿಗಳ ಗ್ರಾಮ ದೇವತೆ. ಒಂದೊಂದು ಊರ ಕಡೆ ಒಂದೊಂದು ದೇವ್ರನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಇದು ನಮ್ಮ ಊರಿನ ದೇವತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಕೆಂಪಮ್ಮ ದೇವಿ ದೇವಸ್ಥಾನ ಅಂತ ಕೂಡ ಇದೆ. ಹಾಗೆ ಇಲ್ಲಿ ಬಾಳೆಕಂದೆಲ್ಲ ಕಟ್ಟಿದ್ದಾರೆ. ಈ ಥರ ಹೊರಗಡೆಯಿಂದ ಒಳಗಡೆ ಹೋಗೋದಕ್ಕೆ ಈ ರೀತಿ ಇದೆ. ಹಾಗಾಗಿ ಈ ರೀತಿ ಹೋಗ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಕಲ್ಲಲ್ಲೇ ಕಟ್ಟಿರೋದು ಫುಲ್ಲು ದೇವಸ್ಥಾನ. ಹಾಗೆ ಒಂದು ವರ್ಷ ಆಯಿತು ಕಟ್ಟಿ ದೇವಸ್ಥಾನನ. ಹಾಗೆ ಅದು ಅವತ್ತೇ ಕೂಡ ಎಲೆಕ್ಷನ್ ಇತ್ತು, ಓಟಿತ್ತು ಹಬ್ಬದ ದಿವಸನೇ. ಸೊ ಓಟ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಕೂಲ್ ಹತ್ರ ಹೋಗಿ ಕ್ಯೂ ನಿಂತ್ಕೊಂಡಿದ್ದೆ. ಮೊಬೈಲ್ ತೊಗೊಂಡೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿದ್ದವ್ರು ಪೊಲೀಸರು ಹೇಳಿದ್ರು. ಸೊ ಹಂಗಾಗಿ ಅವರೇ ಆಚೆನೇ ಮೊಬೈಲ್ ಇಸ್ಸಿ ಇಟ್ಕೊಂಡ್ರು. ನೋಡ್ತಾ ಇರ್ಬೋದು, ನಮ್ಮೂರಲ್ಲಿ ಶಾಂತಿಯುತವಾಗಿ ಮತದಾನ ಆಯಿತು ಅಂತಲೇ ಹೇಳ್ಬೋದು. ಅದು ಊಟದ ಟೈಮಿಗೆ ಹೋಗಿದ್ದರಿಂದ ಅವರು ಒಬ್ಬೊಬ್ಬರು ಒಬ್ಬರು ಹೋಗಿ ಊಟ ಮಾಡ್ಕೊಂಬರ್ತಾಯಿದ್ರು, ಇನ್ನೊಬ್ಬರು ನೋಡ್ಕೊತಾಯಿದ್ರು. ಆ ರೀತಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗ್ತಾಯಿದ್ರು. ಹಾಗೆ ಸಂಜೆ ಇನ್ನೊಂದು ದೇವ್ರು ಮಾಡಬೇಕಿತ್ತು, ದೊಡ್ಡಮ್ಮ ಅಂತ ಹೇಳ್ಬಿಟ್ಟು. ಇಲ್ಲಿ ಹಳ್ಳಿ ಕಟ್ಟೆ, ಸಾರಿ ಬೇವಿನ ಕಟ್ಟೆ ಇದೆ, ಇಲ್ಲೇ ಪೂಜೆ ಮಾಡಿ ಮಾಡೋದು. ಕೋಳಿ ಎಲ್ಲ ಕುಯ್ದು ನಾವು, ಅಂದರೆ ಇಲ್ಲಿ ಕಲ್ಲು ಇದೆ, ಕಲ್ಲಿಗೆ ಪೂಜೆ ಮಾಡಿ ಹಾಗೆ ದೀಪ ಹಚ್ಚಿ ಹೀಗೆ ಬೇವಿನ ಮರಕ್ಕೇ ದೊಡ್ಡಮ್ಮ ದೇವಿ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಅಂದರೆ ಊರಲ್ಲಿ ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು, ನಾನು ಕೂಡ ವರ್ಷ ವರ್ಷ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಏನೇ ಕಾಯಿಲೆ ಕಸಾಲೆ ಬರಬಾರ್ದು, ಹಾಗೆ ಅಮ್ಮ ಆಗಬಾರ್ದು, ಹಾಗೆ ಗದ್ಗಟ್ಟಾಗಬಾರ್ದು ಅಂತ ಹೇಳಿ ಎಲ್ಲ ಇದಕ್ಕೂ ಎಲ್ಲ ಕಾಯಿಲೆಗಳನ್ನೂ ಈ ದೇವಿನ ಪೂಜೆ ಮಾಡ್ತಾರೆ. ಇಲ್ಲಿ ಸುತ್ತಮುತ್ತ ಚೆನ್ನಾಗಿದೆ. ಹಾಗೆ ಕೆಲವು ಅಡಿಕೆ ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ. ಅಂದರೆ ಇದು ಊರಲ್ಲೇ ಇರೋದು ದೇವಸ್ಥಾನ. ಹಾಗಾಗಿ ನಾನು ಪೂಜೆ ಮಾಡಿಕೊಂಡು ಮಕ್ಕಳನ್ನು ಪೂಜೆ ಮಾಡಿ, ಹಾಗೆ ಮೊಸರನ್ನ ತಳಿಗೆ ಮಾಡೋದು, ಅಂದರೆ ದೇವರಿಗೆ ಎಡೆ ಹಾಕೋದು ಮೊಸರನ್ನ. ಮೊಸರನ್ನ ಬಾಳೆಹಣ್ಣು ಕಾಯಿ ಕಡ್ಡಿ ಕರ್ಪೂರ ಇಟ್ಟು ಪೂಜೆ ಮಾಡಿಬಿಟ್ಟು ಹಾಗೆ ಕೋಳಿನ ಕುಯ್ಕೊಂಡು ತೊಗೊಂಬಂದು ಮನೆಯಲ್ಲಿ ಮಾಡಿಕೊಂಡು ಊಟ ಮಾಡೋದಷ್ಟೇ. ಅಡುಗೆ ಮಾಡಿದ್ದೇನೆ ನೈವೇದ್ಯಕ್ಕೆ ಇಡಲ್ಲ. ಸೊ ನಾನು ಕೂಡ ಮಾಡಿಕೊಂಡು ಬಂದೆ. ಇದು ಸಂಡೇ, ಅಂದರೆ ನಮ್ಮ ಊರಹಬ್ಬ 3 ದಿವಸ ನಡೆಯುತ್ತೆ, ಶುಕ್ರವಾರ, ಶನಿವಾರ, ಭಾನುವಾರ. ಹಾಗೆ ಇದು ಭಾನುವಾರದ್ದು, ಅಂದರೆ ನಮ್ಮ ಭಾವ ಅವ್ರ ಮನೆಗೆ ಬಂದೆ, ಅಂದರೆ ಹಸ್ಬೆಂಡ್ ಅಣ್ಣವ್ರ ಮನೆಗೆ. ಹಾಗೆ ಇಲ್ಲಿ ಕುತ್ಕೊಂಡು ಕಾಯಿ ತುರಿತಾ ಇರೋರು ನಮ್ಮ ಯಜಮಾನ್ರು, ಅಣ್ಣ ಹೆಂಡ್ತಿ, ಅಂದರೆ ನಮ್ಮ ಹಸ್ಬೆಂಡ್ ಅದಕ್ಕೆ ನಮಗೆ ಹೋರ್ಗಿತಿ ಆಗಬೇಕು. ಹಾಗೆ ಇಲ್ಲಿರೋರೆಲ್ಲ ರಿಲೇಷನ್ಸು, ಹಾಗೆ ಇವರು ಕೂಡ ಅಷ್ಟೇ ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಹಾಗಾಗಿ ಅಡುಗೆ ಮಾಡ್ತಾ, ಅಂದರೆ ಇದು ಟಿಫನ್ಗೆ ರೆಡಿ ಮಾಡ್ತಾ ಇದ್ದಿದ್ದು ಬೆಳಗ್ಗೆ. ಬೆಳಗ್ಗೆ ಟಿಫನ್ನು ಪಲಾವ್ ಮಾಡಿದ್ದು ತಿಂದು, ಹಾಗೆ ಇದು ಮಟನ್ ಕಟ್ ಮಾಡ್ತಾ ಇದ್ದಾರೆ. ಮಟನ್ ಊಟ ಇರುತ್ತೆ. ಮಟನ್ ಊಟ ಆದಮೇಲೆ ಜಾತ್ರೆಗೆ ಹೋಗೋದು, ಜಾತ್ರೆ ಗಾವು ಎಲ್ಲ ಇರುತ್ತೆ. ನಾನು ಸಂಜೆನೇ ಬಂದ್ಬಿಟ್ಟೆ ಬೆಂಗ್ಳೂರಿಗೆ ವಾಪಸ್ಸು, ಯಾಕಂದರೆ ಕೆಲ್ಸಕ್ಕೆ ಹೋಗಬೇಕು. ಹಾಗಾಗಿ ಜಾತ್ರೆ ಮುಗಿಯೋವರೆಗೂ ಇರಲಿಲ್ಲ. ಮಧ್ಯಾಹ್ನ ಊಟ ಆಗೋವರೆಗೂ ಒಂದು 3 ಗಂಟೆ 4 ಗಂಟೆವರೆಗೂ ಇದ್ದು ನಾನು ಬಂದೆ ಸಂಜೆನೇ. ಹಾಗಾಗಿ ಇದಿಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಹಾಗೆ 2 ಮರಿನ ಕಡಿದು ಸಾಂಬಾರೆಲ್ಲ ಮಾಡಿದರು. ಅಡುಗೆ ಊಟ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಇದಿಷ್ಟೇ ಇವತ್ತಿನ ವಿಡಿಯೋ. ಹಾಗೆ ನಮ್ಮ ಊರನ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೀನಿ. ಇದು ಬೆಳಗ್ಗೆನೇ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಂತಂದರೆ ನಮ್ಮ ಕ್ಲಾಸ್ಮೇಟವರು ಕೂಡ ಹಸ್ಬೆಂಡ್ ಊರಿಂದ ಬರೋರು, ಅಂದರೆ 8ರಿಂದ 10thವರೆಗೂ ಓದೋವರೆಗೂ. ಹಾಗಾಗಿ ಅವಳು ನನ್ನ ಫ್ರೆಂಡ್ ಕರೆದಿದ್ಲು, ಹಬ್ಬಕ್ಕೆ ಬಂದಾಗ ಬಾ ಮನೆ ಹತ್ತಿರ ಅಂತ ಹೇಳ್ಬಿಟ್ಟು. ಸೊ ಅಂದರೆ ಅವಳಿಗೀಗ ಇದು ಅಮ್ಮನ ಮನೆ, ಅವಳದು ಮದುವೆ ಆಗಿ ಅವರು ಕೂಡ ಬೆಂಗಳೂರಲ್ಲಿದ್ದಾರೆ. ಹಾಗಾಗಿ ಊರೊಳಗಡೆ ಹೋಗಿದ್ನಲ್ಲ, ಹಾಗೆ ಒಂದು ಕ್ಲಿಪ್ ತಗೊಂಡೆ.
ನಾವು ಇಲ್ಲಿ ಜಾಸ್ತಿ ಇರಲ್ವಲ್ಲ, ಸೊ ಹಾಗಾಗಿ ನಮ್ಮೂರು ಅಂತ ಅನ್ಸೋದೇ ಇಲ್ಲ ನನಗೆ. ಅದೇ ನಮ್ಮ ಅಮ್ಮನ ಮನೆ ಇದ್ದರೆ ಅದೇ ನಮ್ಮೂರು ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮಗೆ ಅಟ್ಯಾಚ್ಮೆಂಟ್ ಇರಬೇಕು, ಆವಾಗಲೇ ಅದು ನಮ್ಮೂರು ಅಂತ ಅದು ಬರೋದು. ಹಾಗೆ ಊರು ಒಳಗಡೆ ದೇವಸ್ಥಾನದ ಹತ್ರನೂ ಕೂಡ ಅಂದರೆ ಜಾತ್ರೆ ಹಾಕಿದರು. ನಾನು ಹಂಗೆ ಒಂದು ಕ್ಲಿಪ್ನ ತೊಗೊಂಡೆ. ಯಾರ ಅಂದರೆ ವಿಡಿಯೋ ಕ್ಲಿಪ್ ತೊಗೊಳೋದಕ್ಕೂ ಒಂಥರ ಮುಜುಗರ, ಯಾರಾದರೂ ನೋಡಿದ್ರೆ ಏನಾರ ಅಂತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸುಮ್ಮನೆ ಹಿಂಗೆ ಕೆಳಗಡೆ ಇಟ್ಕೊಂಡು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೇ ನಮ್ಮ ಊರು. ನಮ್ಮೂರು ಅಂತ ನನಗೆ ಹೇಳಕ್ಕೆ ಬರಲ್ಲ, ಹಸ್ಬೆಂಡ್ ಊರು ಅಂತಲೇ ಹೇಳ್ತೀನಿ, ನಮ್ಮ ಯಜಮಾನ್ರ ಮನೆ ಊರು. ಹಾಗೇ ಅಲ್ಲಿಂದ ಬಂದಮೇಲೆ ಇಲ್ಲಿ ಫ್ರೆಂಡ್ ಮನೆಗೆ ಹೋಗಿ ಬಂದೆ. ಅಂದರೆ ಭಾನುವಾರದ ದಿವಸನೇ ಅಡುಗೆ ಎಲ್ಲ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ಇಲ್ಲಿ ಮಟನ್ ಸಾಂಬಾರು ಆಗಿದೆ, 2 ಮರಿ ಕಡ್ದಿದ್ದಿದ್ದು. ಹಾಗೆ ಇಲ್ಲಿ ಮುದ್ದೆ ಹೆಸ್ರಿಗೆ ಇಕ್ಕಿದ್ದಾರೆ. ಹಾಗೇ ಇದು ಚಿಕನ್ ಫ್ರೈ ಮತ್ತು ಕಾಳುಗೊಜ್ಜು. ನಮ್ಮ ಕಡೆ ಈ ಥರ ಹಬ್ಬಗಳು ಮಾಡಿದಾಗ ಕಾಳುಗೊಜ್ಜು, ಚಿಕನ್ ಫ್ರೈ, ಮಟನ್ ಸಾಂಬಾರು ಇದು ಮೂರು ಮಾಡೇ ಮಾಡ್ತಾರೆ. ಅದ್ರ ಜೊತೆಗೆ ಅನ್ನ ಸಾಂಬಾರು ಇರುತ್ತೆ. ಕೆಲವರು ಇದ್ರ ಜೊತೆಗೆ ಎಕ್ಸ್ಟ್ರಾ ಬಿರಿಯಾನಿ ಮಾಡ್ತಾರೆ, ಅಂದರೆ ಮುದ್ದೆ ಕಂಪಲ್ಸರಿ ಇರುತ್ತೆ. ಕೆಲವರು ಇದಕ್ಕೆ ಬಿರಿಯಾನಿ ಕಬಾಬೂ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ಮನೇಲಿ ಇದಿಷ್ಟೇ ಮಾಡಿದ್ದಿದ್ದು. ಸೊ ಅಷ್ಟು ಸಾಕು ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗ ಬೇಸಿಗೆ ಆಗಿರೋದ್ರಿಂದ ಯಾರೂ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ, ಎಲ್ಲ ನೀರು ಕುಡಿಯೋದ್ರಿಂದ. ಹಾಗಾಗಿ ಇದು ಕೊನೇಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದಾರೆ ಗಾರ್ನಿಷಿಂಗಿಗೆ. ಈ ಕಡೆ ಮುದ್ದೆ ಹೆಸರಿಟ್ಟಿದ್ದಾರೆ, ಆ ಕಡೆ ಅನ್ನ ಕೂಡ ಆಗಿದೆ. ಹಾಗೆ ಎಲ್ಲರೂ ಊಟಕ್ಕೆ ಬಂದಿದ್ದರು, ಊಟ ಕೂಡ ಬಡಿಸ್ತಾ ಇದ್ವಿ. ಹಾಗೆ ನಮ್ಮಪ್ಪ ಹಾಗೆ ನಮ್ಮ ಮಕ್ಕಳು ಎಲ್ಲ ಬಂದಿದ್ದರು. ಸೊ ಈ ಕಡೆಯೂ ನೋಡ್ತಾ ಇರ್ಬೋದು, ಎಲ್ಲ ಜನ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹಾಗೆ ನಾನು ವಿಡಿಯೋ ಮಾಡ್ತಾ ಇರುವಾಗ ಇಲ್ಲಿ ಕೂತಿರೋ ಹುಡುಗಿ ನಮ್ಮ ರಿಲೇಷನ್ ಹುಡುಗಿನೇ. ಅಕ್ಕ ವಿಡಿಯೋ ಮಾಡ್ತಾ ಇದ್ದಾರೆ, ಆಂಟಿ ವಿಡಿಯೋ ಮಾಡ್ತಾ ಇದ್ದಾರೆ ನಮ್ಮದೆಲ್ಲ ಅಂತ ಹೇಳ್ಬಿಟ್ಟು ಮುಖ ಮುಚ್ಕೋತಾ ಇತ್ತು. ಸೊ ನಾನು ಹಾಗೆ ತೆಗೆದ್ಬಿಟ್ಟೆ. ಹಾಗೆ ಊಟ ಬಡಿಸ್ತಿದ್ದೆಲ್ಲ ಇಲ್ಲೇ ಇಟ್ಕೊಂಡಿದ್ವಲ್ಲ. ಸೊ ಈ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಮುದ್ದೆ, ಅನ್ನ, ಸಾಂಬಾರು, ಪಲ್ಯ, ಕಾಳು, ಹಾಗೆ ಫ್ರೈ ಎಲ್ಲನೂ ಕೂಡ ಇಲ್ಲಿ ಇಟ್ಕೊಂಡು ಇಲ್ಲಿ ಬಂದವ್ರಿಗೆ ಬಡಿಸ್ತಾ ಇದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.